ಲಾಸ್ಟ್ ಬೆಂಚ್ಗಳಿಗೆ ಕೊಡಿ ಸ್ವಲ್ಪ.
ಜಾಸ್ತಿ ಸಮಯ ಕೊಟ್ಟು ನಮ್ಮ ಹತ್ರ ಎಲ್ಲ ಮಾತಾಡಿಸ್ಬೇಕು, ನಾವೆಲ್ಲ ಹಂಚ್ಕೋಬೇಕು.
ಹೊಸ ಶಾಸಕರಿಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಆಮೇಲೆ ಬಸವಣ್ಣ ವಿರೋಧಿಗಳು ಅಂದ್ಬಿಡ್ತಾರೆ ನಮ್ಮನ್ನ.
ಆಯ್ತು, ಕೂತ್ಕೊಳ್ಳಿ, ಪ್ರತಿಪಕ್ಷನಾಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಬೆಳಗ್ಗೆ 10:30ಗೆ ನಮ್ಮನ್ನೆಲ್ಲ ಕರೆದು
ಯಾವ ಮಾತು?
ವಿಧಾನಸಭೆ ಮುಂಭಾಗದಲ್ಲಿ ನಾವು ಬರೋರೆಲ್ಲನೂ ಕೂಡ, ಬರೋ ಶಾಸಕರು, ಬರೋ ಅಧಿಕಾರಿಗಳು ಮತ್ತು ಪಬ್ಲಿಕ್ಕೂ ಬರ್ತಾರೆ ಆ ಜಾಗದಲ್ಲಿ. ಅಂಥ ಒಂದು ಜಾಗವನ್ನು ನೋಡಿ ಬಂದಂಥವ್ರಿಗೆ ಇವತ್ತಿನ ಏನು ವಿಧಾನಸಭೆ ನಡೀತಾ ಇದೆ 21ನೇ ಶತಮಾನದಲ್ಲಿ, 12ನೇ ಶತಮಾನದಲ್ಲೇ ಈ ಥರದ ಒಂದು ಪ್ರಜಾಪ್ರಭುತ್ವದ ಒಂದು ಸಭೆ ನಡೀತಾ ಇತ್ತು ಅನ್ನೋ ಒಂದು ಸಂದೇಶವನ್ನು ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ತಾವು ಸಭಾಧ್ಯಕ್ಷರ ಸ್ಥಾನದಲ್ಲಿ ಕೂತು ಮಾಡಿದ್ದೀರಾ. ಅದಕ್ಕೆ ನಮ್ಮೆಲ್ಲ ಶಾಸಕರ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಅನುಭವ ಮಂಟಪ ಅನ್ನುವಂಥದ್ದು 12ನೇ ಶತಮಾನದಲ್ಲಿ ಬಸವಣ್ಣವರು ವಿಶೇಷವಾಗಿ ಜಾತಿ ಪದ್ಧತಿ ಹೋಗಬೇಕು, ಅವರು ಬ್ರಾಹ್ಮಣರಾಗಿ ಹುಟ್ಟಿದ್ರೂ ಸಹ ಈ ಜಾತಿ ಪದ್ಧತಿಯನ್ನು ತೊಡೆದಾಕುವಂಥ ಒಂದು ಪ್ರಯತ್ನ, ಅದಕ್ಕಿಂತ ಹೆಚ್ಚಾಗಿ ಲಿಂಗ ತಾರತಮ್ಯ. ಇವತ್ತಿಗೂ ನಾವು ಲಿಂಗ ತಾರತಮ್ಯವನ್ನು ನೋಡ್ತಾ ಇದ್ದೀರಿ. ಈಗ ಮೊನ್ನೆ ಪಾರ್ಲಿಮೆಂಟಲ್ಲಿ ರಿಸರ್ವೇಷನ್ನು ಈಗ ಬಂದಿದೆ. ನಾವು ಕೂಡ ಕರ್ನಾಟಕದಲ್ಲಿ ಕೂಡ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗೆ ಈಗ 33%ಗೆ ನಾವು ಬಂದಿದ್ದೀರಿ. 50%ಗೆ ಇನ್ನೂ ಬಂದೇ ಇಲ್ಲ. ಅಂದರೆ ಬಸವಣ್ಣವರು ಆ ಕಾಲದಲ್ಲಿ ಹೇಳಿದ್ರು ಆ ತಾರತಮ್ಯ ಹೋಗ್ಬೇಕು ಅಂತೇಳಿ. ಇನ್ನು ನಾವು ಅದನ್ನು 33%ಗೆ ನಿಲ್ಸ್ಕೊಂಡಿದ್ದೀರಿ. ನಾವು 50%ಗೆ ಯಾವಾಗ ಹೋಗ್ತೀರಿ ಗೊತ್ತಿಲ್ಲ. ಆ ಗ್ರಾಮ ಪಂಚಾಯತಿಯಲ್ಲಿದೆ, ಮೇಲ್ಮಟ್ಟ ಪಾರ್ಲಿಮೆಂಟ್ ಇಲ್ಲ, MLAಗಳಲ್ಲಿಲ್ಲ.
ಅಲ್ಲ, ಪಾರ್ಲಿಮೆಂಟ್ನಾಗ ನೀವೇ ತೀರ್ಮಾನ ಮಾಡಿರಿ.
ಅದರಿಂದ ಇವತ್ತು ಈ ಒಂದು ಭಾವನೆಗಳನ್ನು ಅಂಥ ಒಂದು 12ನೇ ಶತಮಾನದಲ್ಲಿ ಅದನ್ನು ಜಾರಿಗೆ ತರುವಂಥ ಒಂದು ಕೆಲಸವನ್ನು ಮಾಡಿದಂಥ.